ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿಗೆ ಶಿಕ್ಷಕರಿಗಾಗಿಯೇ ಮಾಡಿರುವಂತಹ ನಲಿಕಲಿ ವಿದ್ಯಾಪ್ರವೇಶ ಮೇಳವನ್ನು ಮಾಡಿರ್ತಕ್ಕಂಥ ಈ ಶಾಲೆಯಾಗಿದೆ. ಈ ಶಾಲೆ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಕರ್ನಾಟಕ ಪಬ್ಲಿಕ್ ಶಾಲೆಗಳು ಸರ್ಕಾರಿ ಮಾದರಿ ಹಿರಿಯ ಬಾಲಕರ ಶಾಲೆ ಹಿರೇಹಡಗಲಿ ಆಗಿದೆ. ಈ ದಿನ ನಾವು ವಿದ್ಯಾಪ್ರವೇಶ ವಿದ್ಯಾಪ್ರವೇಶದ ಪ್ರಕ್ರಿಯೆ ಒಂದು ದಿನದ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದನ್ನು ಈ ದಿನ ನಾವು ನೋಡ್ತಾ ಹೋಗೋಣ. ನಾವೀಗ ನಮ್ಮ ನಲಿಕಲಿ ತರಗತಿ ಕೊಠಡಿಗೆ ಪ್ರವೇಶ ಮಾಡೋಣ. ಸ್ವಾಗತ. ಎಲ್ಲರದ್ದು ಊಟ ಆಯ್ತಾ? ತಿಂಡಿ ಆಯ್ತಾ? ಹಾ, ಚೆನ್ನಾಗಿ ಊಟ ಮಾಡಿದ್ರೆ ನಿಮ್ಮ ಶಕ್ತಿ ಚೆನ್ನಾಗಿರುತ್ತೆ. ಆಮೇಲೆ ನಾವ್ ಹೇಳಿದ ಪಾಠ ಅರ್ಥ ಆಗುತ್ತೆ ಅಲ್ವಾ? ಎಸ್, ಓಕೆ. ಇವಾಗ ಒಂದು ಚಟುವಟಿಕೆ ಮಾಡೋಣ. ಕೆರೆದಾಡ ಆಟ ಆಡಿದಿರಲ್ವಾ? ಎಸ್, ರೆಡಿನಾ? Are you ready? ಬರ್ತಾ ಇಲ್ಲ ಜೋರಾಗಿ? ಹಾ, ಹಂಗ್ ಬರ್ಬೇಕು. ಎಸ್, ನಾಗರ ಪಂಚಮಿ ಲೇಟ್ ಮಾಡಂಗಿಲ್ಲ ಮಣಿಕಂಠ, ಇವತ್ತು ಔಟ್ ಮಾಡ್ಬಿಡ್ತೀನಿ. ಗಣೇಶ ಚತುರ್ಥಿ ಶನಿವಾರ. ನಿಮ್ಮಪ್ಪನ್ ಮಾತ್ರ ಉಳ್ಕೊಂಡ್ರು. ಓಕೆ, ಅಕ್ಷಯ ಈ ಆಟದಲ್ಲಿ ಗೆದ್ದಿದ್ದಾನೆ. ಜೋರಾದ ಚಪ್ಪಾಳೆ. ಹಾ, ಯಾವ್ದು ಚಿತ್ರ ನೋಡು, ಎಲ್ಲಿ ನೋಡ್ತಾ ಇದ್ದಿ? ಈ ಆ ಹಾ, ಈಗ ಮುಂದ್ ಬರ್ತದಲ್ಲ ಅದು ಗಣೇಶನ ಹಬ್ಬ. ಯಾವ ಹಬ್ಬ ಇದು? ಗಣೇಶನ ಹಬ್ಬ. ಹಾ, ಯೋಚನೆ ಮಾಡ್ಲಿ. Yes, very good. ಯಾವ ಹಬ್ಬ ಇದು? ರಂಜಾನ್ ಹಬ್ಬ. ಮೂಲೆ ಅದಾವು ಎಂಟು ಮೂಲೆಗ ನಿಮಗೆ ಇಷ್ಟವಾಗಿರ್ತಕ್ಕಂಥ ಮೂಲೆಗೆ ಹೋಗಿ ಅಲ್ಲಿರ್ತಕ್ಕಂಥದ್ದು ಏನ್ ಮಾಡ್ಬೇಕಂತ ನೀವು ನನ್ ಕೇಳ್ಬೇಕು. ಗೊತ್ತಾಗಿಲ್ಲ ಅಂದ್ರೆ ನಿಮಗೆ ಗೊತ್ತಿದ್ರೆ ನೀವೇ ಮಾಡ್ಬೇಕು. ಈಗ ಆ ಮೂಲೆಗೆ ಹೋಗಿದ್ರೆ ಅಂದ್ರೆ ಡ್ರಾಯಿಂಗ್ ಬಿಡಿಸ್ಬೇಕು. ಆ ಮೂಲೆಗೆ ಹೋಗಿದ್ರೆ ಅಂದ್ರೆ ಅದ್ರಲ್ಲಿರ್ತಕ್ಕಂಥ ಸಾಮಾನು ತಗೊಂಡು ಏನೋ ಒಂದು ಮಾಡ್ಬೇಕು. ಅರ್ಥಾತ್ ಇಲ್ಲಿ ಈ ಮೂಲೆಗೆ ಬಂದಿರಂದ್ರೆ ವಾಚಕ ತಗೋಬೇಕು, ವ್ಯತ್ಯಾಸ ಗುರುತಿಸ್ತಕ್ಕಂಥ ಚಿತ್ರಗಳಿಗೆ ಬುಕ್ಕ ತಗೋಬೇಕು. ಆಮೇಲೆ ಈ ಮೂಲೆಗೆ ಬಂದ್ರೆ ಗೊಂಬೆ ತಗೋಬೇಕು, ಅಲ್ಲೇ ಕೂತ್ಕೋಬೇಕು. ಓಕೆನಾ? ಎಸ್, ತಗೊಂತೀರಲ್ವಾ?
ಎಷ್ಟನೇ ವರ್ಷ ಈಗ ನಿನಗೆ? ಏಳನೇ ವರ್ಷ ಅಥವಾ ಎಂಟನೇ ವರ್ಷ? ಏಳನೇ ವರ್ಷ. ಏನೇನ್ ಮಾಡಿದ್ರು ಬರ್ತಡೇಲಿ? ಆ ಏನಂತ? ಚಿಚ್ಚಿ. ಏನ್ ಚಿಚ್ಚಿ ಅಂದ್ರೆ? ಹಾಗಾದ್ರೆ ಅದ್ರಾಗ ಏನೇನ್ ಇರ್ಬೇಕು ಊಟದಲ್ಲಿ? ಆ ಮತ್ತೆ ಉಪ್ಪಿಟ್ಟು ಅವಲಕ್ಕಿ. ಮತ್ತೆ ಯಾವ ತಂದು ಕೊಡ್ತೀವಿ ಉಪ್ಪಿಟ್ಟು? ಯಾವ ತಂದು ಕೊಡ್ತೀವಿ? ಹಾ, ಹಬ್ಬದ ದಿವಸ. ಯಾವ ಹಬ್ಬದ ದಿವಸ? ಹಾ, ಹೋಳಿ ಹಬ್ಬದ ದಿವಸ ತಂದು ಕೊಡ್ತೀವಿ. ಮಾರ್ಚ್ ತಿಂಗಳು ಬರ್ತದೆ ಅದು ಹೋಳಿ ಹಬ್ಬ, ಅವ ತಂದು ಕೊಡ್ತೀಯ. ಇಲ್ಲಿರ್ತಕ್ಕಂಥ ಹಣ್ಣುಗಳಲ್ಲಿ ಯಾವ್ಯಾವ ಹಣ್ಣುಗಳದಾವ ಅಂತ ಹೇಳಿ. ನಿಮಗೆ ಕಣ್ಣಿಗೆ ಕಾಣ್ತಾ ಕಾಣ್ತಕ್ಕಂಥ ಮಾತ್ರ ಹೇಳಿ, ಆಮೇಲೆ ಒಂದೊಂದೇ ತೋರಿಸ್ತೀನಿ. ಒಂದ್ ನಿಮಿಷ, ನಾನು ಯಾರು ಹೇಳ್ತೇನೆ ಅವ್ರು. ಗಿರೀಶ್ ಎದ್ದೇಳಪ್ಪ, ಹೇಳಪ್ಪ, ನಿನಗೆ ಕಾಣ್ತಕ್ಕಂಥ ಹಣ್ಣಿನ ಹೆಸರು ಹೇಳು. ದ್ರಾಕ್ಷಿ ಹಣ್ಣು. ದ್ರಾಕ್ಷಿ ಹಣ್ಣು ಅಂತ ಐತ? ಎಸ್, ದ್ರಾಕ್ಷಿಣೆ ಅಲ್ಲ ಅದು, ದ್ರಾಕ್ಷಿ. ನೋಡಿ, ಯೋಚನೆ ಮಾಡಿ. ಆ ಏನ್ ಮಾಡ್ಬೇಕು ಇದನ್ನ? ಎಸ್, ನಮಗೆ ಸುಲಭವಾಗಿ ಸಿಗ್ತಕ್ಕಂಥ ಹಣ್ಣು ಅಂದ್ರೆ ಯಾವ್ದು? ಬಾಳೆಹಣ್ಣು. ಬಹಳ ಗಟ್ಟಿಯಾಗಿರ್ತೈತಿ, ಹಲ್ಲೆಲ್ಲ ಬಿದ್ದೋಕೋ ನಮ್ಗೆ ತಿಂದ್ರಲ್ವಾ? ಆ ಆ ಮೆತ್ತಿಗಿರ್ತೈತಿ. ಹೆಂಗಿರ್ತೈತಿ ಇದು? ಎಸ್, ಇದನ್ನ ಬಾಳೆಹಣ್ಣನ್ನ ಹಿಂಗ್ ಸುಲಿದು ತಿನ್ಬೇಕು. ತಿಂದ್ರೆ ನೀವು ಏನಾಗ್ತೀರಿ ನೋಡಿ ಅಲ್ಲ ಮಹೇಶ, ಏನಿದು? ಕಲ್ಲಂಗಡಿ ಹಣ್ಣು. ಎಸ್, ಏನಿದು? ಕಲ್ಲಂಗಡಿ. ಏನಿದೆ? ಕಲ್ಲಂಗಡಿ ಹಣ್ಣು. ಇದನ್ನ ಯಾವ ಸಮಯದಲ್ಲಿ ತಿಂತೀವಿ ನಾವು? ಆ ಬೇಸಿಗೆ ಕಾಲದಲ್ಲಿ ತಿಂತೀವಿ. ಬರ್ರಿ ಅಂತ ನಾನು ಹೇಳ್ತೇನಪ್ಪ. ನಿಮಗೆ ಮಾವಿನ ಹಣ್ಣು ಚಿತ್ರ ಬರಲ್ಲ, ಅದಕ್ಕೆ ನೀವೇನ್ ಮಾಡ್ಬೇಕು? ಅದಕ್ಕೆ ನೀವೇನ್ ಮಾಡ್ಬೇಕು? ನಿಮಗೆ ಇಷ್ಟವಾದ ಹಣ್ಣನ್ನ ನಿಮಗೆ ಯಾವ್ದು ಬರುತ್ತೆ ಚಿತ್ರ ಅದು ಬಿಡಿಸಿ. ಬಿಡಿಸ್ಕೊಂಡ್ಬಿಡ್ತೀರಲ್ವಾ? ಎಲ್ಲರೂ ಒಂದನೇ ತರಗತಿಯಿಂದ ಹಿಡಿದು ಮೂರನೇ ತರಗತಿಯವರೆಗೂ ಬಿಡಿಸ್ಕೊಂಡ್ಬರ್ರಿ. ಕಂಪಲ್ಸರಿ ಎಲ್ಲರೂ ಒಂದು ಚಿತ್ರವನ್ನ, ಯಾವ ಚಿತ್ರ? ಹಣ್ಣಿನ ಚಿತ್ರ ಬಿಡಿಸ್ಕೊಂಡ್ಬರ್ಬೇಕು. ಈಗ ಪ್ರಾಸ ಪದಗಳಂದ್ರೆ ಏನು, ಹಾಡು ಹೆಂಗಿರ್ತೈತಿ, ನೀವು ಈ ತರ ಸ್ವಂತ ರಚನೆ ಮಾಡ್ತಕ್ಕಂಥದನ್ನ ಟಿವಿ ಮೂಲಕ ನೋಡೋಣ. ಪ್ರಾಸ ಪದಗಳ ಬಗ್ಗೆ ಈ ದಿನ ನಾವು ಒಂದು ವಿಡಿಯೋದ ಮೂಲಕ ನೋಡ್ತಾ ಹೋಗೋಣ.
ಪ್ರಾಸಪದಗಳು. ಪ್ರಾಸಪದಗಳು ಎಂದರೆ ವ್ಯಂಜನಾಕ್ಷರಗಳು ಅಥವಾ ವ್ಯಂಜನದ ಪದಗಳು ಪದೇ ಪದೇ ಪುನರಾವರ್ತನೆಯಾದರೆ ಅದನ್ನು ಪ್ರಾಸ ಕೊಬ್ಬರಿ.
ನೋಡಿ, ಶಬರಿ,
ಪ್ರಾಸಪದಗಳನ್ನು ನೋಡಬಹುದು.
ಡಬರಿ, ಕೊಬ್ಬರಿ. ನಿನ್ನ ಹೆಸರು ಹೇಳ್ರಿ ಎಲ್ಲರೂ. ಗಿರೀಶ, ಹರೀಶ, ಮಹೇಶ ಮತ್ತು ಇದರಲ್ಲಿ ಯಾವ್ದು ಪ್ರಾಸಪದ ಅಕ್ಷರ ಯಾವ್ದು? ಸ, ಶ. ಆಮೇಲೆ ಹರೀಶ. ಓಕೆ, ಇವ್ರು ಇಲ್ಲಿ ಬಂದಿದ್ದಾರೆ, ಇವರಿಗೆಲ್ಲ ಜೋರ ಚಪ್ಪಾಳೆ ಹಾಕೋಣ. ಈಗ ನಿಧಾನಕ್ಕೆ ನಾನು ವಿಜಿಲ್ ಹಾಕಿದ ತಕ್ಷಣ ಆ ಗೆರೆ ಉಂಟು ಬರಕ ಹಾ ಇರ್ಬೇಕದ. ಹಾ ಏ ನಿಧಾನಕ್ಕೆ ನಿಧಾನಕ್ಕೆ. ಹಾ, ಯಾಕೆ ನರಿ ಈ ಚಿತ್ರದಲ್ಲಿದೆ ನೋಡಿ, ನರಿ ಚಿತ್ರದಲ್ಲಿದೆ ನೋಡಿದ್ರೆ ನಾಯಿ ತರ ಇರುತ್ತೆ ಸ್ವಲ್ಪ. ಓಕೆ, ಈ ಒಂಟೆ ಮತ್ತು ನರಿ ಇಬ್ರು ಸ್ನೇಹಿತರಾಗಿದ್ರು. ಒಂಟೆ ಮತ್ತು ನರಿ ಏನಾಗಿದ್ರು? ಸ್ನೇಹಿತರಾಗಿದ್ರು. ಇಬ್ರು ಫ್ರೆಂಡ್ಸ್. ಇಬ್ರು ಏನಾಗಿದ್ರು? ಸ್ನೇಹಿತರು. ಅವ್ರು ಏನ್ ಮಾಡಿದ್ರು, ಒಂದಿನ ಹಿಂಗ್ ಹೋಗ್ತಾ ಇದ್ರು. ನೋಡಿ, ಒಂದು ಒಂದು ಊರಲ್ಲಿ ನರಿ ಮತ್ತು ಒಂಟೆ ಇದ್ರು, ಇಬ್ರು ಸ್ನೇಹಿತರಾಗಿದ್ರು. ಹೀಗೆ ಒಂದು ದಿನ ಹೋಗ್ತಾ ಇದ್ರು. ಹೋಗುವಾಗ ಒಂದು ಕಬ್ಬಿನ ಹೊಲ ಇತ್ತು. ಹೊಲದ ಯಜಮಾನ ನೋಡಿದ್ರು, ಸುತ್ತಮುತ್ತ ನೋಡಿದ್ರು ಎಲ್ಲಿ ಇಲ್ಲ. ಹಾಗಾಗಿ ನಾವು ಒಳಗಡೆ ಏನ್ ಮಾಡ್ಬಿಡೋಣ, ನುಗ್ಗೋಣ. ನುಗ್ಗಿ ಏನ್ ಮಾಡ್ಬಿಡೋಣ, ಎಷ್ಟು ಬೇಕಷ್ಟು ಕಬ್ಬನ್ನ ತಿಂದ್ಬಿಡೋಣ ಅಂತೇಳಿ ನರಿ ಮಾತನ್ನ ಕೇಳಿ ಒಂಟೆ ಏನ್ ಮಾಡ್ತು, ಒಪ್ಕೊಂತು. ನರಿ ಮಾತನ್ನ ಕೇಳಿ ಒಂಟೆ ಏನ್ ಮಾಡ್ತು, ಒಪ್ಕೊಂತು. ಇಬ್ರು ಒಳಗಡೆ ಹೋದ್ರು. ಯಾವ ಒಳಗಡೆ ಹೋದ್ರು? ಕಬ್ಬಿನ ಹೊಲದಾಗ ಹೋದ್ರು. ಕಬ್ಬಿನ ಹೊಲದಾಗ ಹೋದಾಗ ಅಲ್ಲಿ ಚೆನ್ನಾಗಿ ಬೆಳೆದದ್ದು ಕಬ್ಬು, ಬಹಳ ಸುಂದರವಾಗಿ ಕಬ್ಬು ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೆದಿತ್ತು. ಇಬ್ರು ಏನ್ ಮಾಡಿದ್ರು, ಮಾಡ್ಬೇಕು ಅಂತ ಹೇಳ್ತಂತೆ. ಆದ್ರೆ ಒಂಟೆ ಏನಂತ ಹೇಳ್ತಂತೆ, ಬೇಡ, ನಾಯಿ ಇದ್ದಂಗೆ ಅದು ಓಡ್ಬಿಡ್ತೈತೆ. ಅದು ಅದು ಏನ್ ಮಾಡ್ಬಿಡ್ತ, ನಾನು ಯಾರು ಪ್ರಶ್ನೆ ಕೇಳ್ತೇನೆ ಅವ್ರಷ್ಟೇ ಹೇಳ್ಬೇಕು. ಯಾರು? Yes, very good. ನರಿ ಮತ್ತು ಒಂಟೆ ಆ ಏನೇನು ತಿಂದ್ವಪ್ಪ? ಕಬ್ಬು. Yes, very good. ನರಿ ತಿಂದ ಮೇಲೆ ಏನ್ ಮಾಡ್ತು? ಕಬ್ಬು ತಿಂದ ಮೇಲೆ ಏನ್ ಮಾಡ್ತು? ಹಾ, ಹೆಂಗ್ ಹೋಗ್ತು? ಹಾ, ಎಸ್. ಕಬ್ಬನ್ನು ತಿನ್ಬೇಡ ಅಂತ ಯಾರು ಹೇಳಿದ್ರು? ಆದ್ರೂ ಕೇಳಿಲ್ಲ. ಯಾರು ಹೋದ್ರು? ಹಾ, ಹೋದ್ಮೇಲೆ ಏನ್ ಮಾಡಿದ್ರು? ಕಬ್ಬಿನ ತೋಟಕ್ಕೆ ಎಲ್ಲ ತಿಂದು ತಿಂದ ಮೇಲೆ ಆ ಮತ್ತೆ ಏನ್ ಮಾಡ್ತು ನರಿ? ಆ ಅದು.
ಈಗ ಆ, ನಮ್ಮ ದೇಶದ ಭವಿಷ್ಯವನ್ನ ತರಗತಿ ಕೊಠಡಿಯಲ್ಲಿ ನೋಡಿ ಅಂತೇಳಿ ಒಂದು ಗಾದೆ ಇದೆ. ಹಾಗೆ ಆ, ಈ ಒಂದು ಪ್ರಪಂಚ ಸ್ಪ- ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಯುಗದಲ್ಲಿ ಆ, ನಾವು ನಮ್ಮ ಮಕ್ಕಳನ್ನ ನಾವು ಏನ್ ಮಾಡ್ಬೇಕು, ಆ ಒಂದು ಆ, ಸುಂದರವಾದ ಒಂದು ಭವಿಷ್ಯವನ್ನು ಕಟ್ಟುವಂತ ಒಂದು ಆ, ಚಿಂತನೆಯನ್ನು ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ವರ್ಷ ಕಲಿಕಾ ಚೇತರಿಕೆ ಎನ್ನುವಂತಹ ವಿದ್ಯಾಪ್ರವೇಶ ಅಂತಕ್ಕಂಥ ಒಂದು ನಾನು ಕೊನೆಯ ಸಂದೇಶವಾಗಿ ಹೇಳೋದಾದ್ರೆ, ಆ, ನಾನು ವಿದ್ಯಾಪ್ರವೇಶ ಮಾಡೋದಕ್ಕಿಂತ ಮುಂಚಿತವಾಗಿ ಇರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂತಹ ಕೆಲವೊಂದಿಷ್ಟು ನಡವಳಿಕೆಗಳು, ವಿದ್ಯಾಪ್ರವೇಶ ಈಗ ಮುಗಿಯುವ ಹಂತದಲ್ಲಿದ್ದೀವಿ. ಈ ಹಂತದಲ್ಲಿ ಬಂದಾಗಿರ್ತಕ್ಕಂತಹ ಒಂದಿಷ್ಟು ಆ, ನಡವಳಿಕೆಗೆ ನೋಡ್ತಾ ಹೋದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕಪ್ಪ ಅಂತಂದ್ರೆ ನಾನು ಕೆಲವೊಂದಿಷ್ಟು ಮಕ್ಕಳು ಇವ್ರು ಹಿಂಗೆ ಅಂತೇಳಿ ನಾನು ನಿಗದಿಪಡಿಸಿದ್ದೆ. ಬಟ್ ಅವರು ಈ ವಿದ್ಯಾಪ್ರವೇಶ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರೋದ್ರಿಂದ ಅವರಲ್ಲೇ ತುಂಬಾ ಅಂತರಾತ್ಮದಲ್ಲಿ ತುಂಬಾ ಬದಲಾವಣೆ ಬದಲಾವಣೆಗಳು ಆಗಿದ್ದಾವೆ. ಮತ್ತೆ ಅವರು ಆ ನ- ನಡವಳಿಕೆಯಲ್ಲಿ ಬದಲಾವಣೆ ಆಗಿರೋದ್ರಿಂದ ನಾನು ಓವರಾಲ್ ಆಗಿ ಇದನ್ನ ಏನಂತ ಅನ್ಬೋದಂದ್ರೆ, ಆ, ಮುಂದಿನ ನಲಿಕಲಿಗೆ ಇದೊಂದು ಭದ್ರ ಬುನಾದಿ ಅಂತ ಹೇಳ್ಬೋದು. ಯಾಕಂದ್ರೆ ಆ, ನಮ್ಮ ಮಕ್ಕಳಿಗೆ ಮಾತನಾಡುವ ಕೌಶಲ್ಯ ಮತ್ತು ಆಲಿಸುವ ಕೌಶಲ್ಯ ಮತ್ತು ಒಂದಿಷ್ಟು ಈ ತರ ಆ, ಭಾವನಾತ್ಮಕ ಸಾಮಾಜಿಕ ಕೌಶಲ್ಯವನ್ನು ಕಲಿಸಿದ್ದೆ ಆದ್ರೆ ನಮಗೆ ಮುಂದೆ ಓದುವಂತ ಬರೆಯುವಂತ ಔಪಚಾರಿಕವಾಗಿ ಶಿಕ್ಷಣ ಕೊಡೋದ್ರಲ್ಲಿ ನಮಗೆ ಯಾವುದೇ ರೀತಿಯ ವ್ಯತ್ಯಾಸ ಆಗಲ್ಲ ಅಂತೇಳಿ ನಾನು ಈ ಮೂಲಕ ನಾನು ಈ ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತಾ ಇದ್ದೀನಿ. Thank you.